Hi everyone, welcome back to my new vlog. ಸ್ನೇಹಿತರೆ, ಇವತ್ತು ಮರಿಗಳಿಗೆ seventh day seventh day morning ಇದು. ಇವತ್ತು ನಾವು ಮರಿಗಳಿಗೆ ವ್ಯಾಕ್ಸಿನೇಷನ್ ಮಾಡಬೇಕು. ಆ ಕಾರಣದಿಂದ ಅಂದರೆ ಬೆಳಿಗ್ಗೆ ವ್ಯಾಕ್ಸಿನೇಷನ್ ಮಾಡಿದರೆ ಒಳ್ಳೆಯದು. ಸಮ್ಮರ್ ಆಗಿರೋ ಕಾರಣದಿಂದ ಮತ್ತು ಬಿಸಿಲಿನ ತಾಪಮಾನ ಜಾಸ್ತಿ ಆದಾಗ ಸೆಕೆ ಜಾಸ್ತಿ ಆಗ್ತದೆ. ವಾತಾವರಣ ಬಿಸಿಯಾಗಿದ್ದಾಗ ನೀರು ಕೂಡ ಸ್ವಲ್ಪ ಬಿಸಿಯಾಗಿರ್ತದೆ. ಬೆಳಗ್ಗಿನ ಸಮಯ ಆದರೆ ನೀರು ಸ್ವಲ್ಪ ಕೂಲಾಗಿರ್ತದೆ. ಹಾಗೆ ನಾವು ಇದು ವ್ಯಾಕ್ಸಿನೇಷನಲ್ಲಿ ಐಸ್ ನೀರನ್ನು ಕೂಡ ನಾವು ಯೂಸ್ ಮಾಡ್ತೀವಿ. ಆ ಕಾರಣದಿಂದ ಬೆಳಗಿನ ಸಮಯ ವ್ಯಾಕ್ಸಿನೇಷನ್ನಿಗೆ ಬೆಸ್ಟ್ ಈ ಸಮ್ಮರಲ್ಲಿ. ನಾವು ಈ ಮ ಕೋಳಿ ಮರಿಗಳಿಗೆ ಎಲ್ಲ ವ್ಯಾಕ್ಸಿನನ್ನು ಕೂಡ ವಾಟರ್ ಥ್ರೂನೇ ಕೊಡುವಂಥದ್ದು. ಹಾಗೆ ಇಲ್ಲಿ ನಮ್ಮ ನನಗೆ ಬಂದಿರತಕ್ಕಂಥ ಮರಿಗೆ ಸೆಕೆಂಡ್ ವ್ಯಾಕ್ಸಿನ್ ಆಗಿಯೇ ಬಂದಿದೆ. ಹ್ಯಾಚರಿಯಲ್ಲಿ ಸೆಕೆಂಡ್ ವ್ಯಾಕ್ಸಿನ್ ಮಾಡಿಬಿಟ್ಟೆ ನನಗೆ ಮರಿಗಳನ್ನು ಕೊಟ್ಟಿದ್ದಾರೆ. ಕೆಲವೊಮ್ಮೆ ಸೆಕೆಂಡ್ ಯಾವುದು ಮೂರು ವ್ಯಾಕ್ಸಿನಲ್ಲಿ ಯಾವುದು ಕೂಡ ವ್ಯಾಕ್ಸಿನೇಷನ್ ಆಗಿರೋದಿಲ್ಲ. ಇಲ್ಲಿ ಸೆಕೆಂಡ್ ವ್ಯಾಕ್ಸಿನ್ ಆಗಿದೆ. ಆ ಕಾರಣದಿಂದ ನನಗೆ ಫಸ್ಟ್ ವ್ಯಾಕ್ಸಿನ್ ಮತ್ತು ಥರ್ಡ್ ವ್ಯಾಕ್ಸಿನ್ ಎರಡನ್ನೇ ಮಾಡಲಿಕ್ಕಿರುವಂಥದ್ದು ಈ ಮರಿಗಳಿಗೆ. ಫಸ್ಟ್ ವ್ಯಾಕ್ಸಿನ್ ನೀವು ಸೆವೆನ್ ಡೇಸಿಗೆ ಮಾಡಬೇಕಂತೇನಿಲ್ಲ, ಫೈವ್ ಡೇಸಿಂದ ಫೈವ್ ಡೇ ಫೈವ್ ಡೇಸಿಗೆ ಮಾಡ್ಬೋದು, ಸಿಕ್ಸ್ ಡೇಸಿಗೆ ಮಾಡ್ಬೋದು, ಅಥವಾ ಸೆವೆನ್ ಡೇಸಿಗೆ ಮಾಡ್ಬೋದು. ಈ ವ್ಯಾಕ್ಸಿನಲ್ಲಿರ್ತಕ್ಕಂಥ ಜೀವಾಣುಗಳು ನಾವು ಕೋಳಿ ಮರಿಗಳಿಗೆ ದೇಹಕ್ಕೆ ಹೋಗುವ ಪೂರ್ವದಲ್ಲಿ ಎಲ್ಲಿಯಾದರೂ ಇಲ್ಲಿನ ನೀರು ಬಿಸಿ ಆಯಿತು ಅಂತ ಹೇಳಿದರೆ ಇಲ್ಲೇ ಜೀವಾಣುಗಳು ಒದ್ದೆಯಾಗಿ ಅಲ್ಲೂ ಗಾಳಿಯಲ್ಲಿ ವೇಸ್ಟಾಗಿ ಹೋಗ್ತದೆ. ಆ ಕಾರಣದಿಂದ ಆದಷ್ಟು ಕೋಲ್ಡ್ ಇದ್ದಷ್ಟು ಒಳ್ಳೆಯದು ನೀರು. ಆಗ ಇವು ಕೋಳಿಯ ಮರಿಗಳ ದೇಹಕ್ಕೆ ಹೋದ ನಂತರ ಆ ದೇಹದ ಉಷ್ಣತೆಗೆ ಅಲ್ಲಿ ಜೀವಾಣುಗಳು ವೃದ್ಧಿಯಾಗಿ ಅಲ್ಲಿ ನಮ್ಮ ವ್ಯಾಕ್ಸಿನೇಷನ್ ಸಕ್ಸಸ್ ಆಗ್ತದೆ. ಸ್ನೇಹಿತರೆ, ಇಲ್ಲಿ ನೀವು ನೋಡ್ತಕ್ಕಂಥ ಕಲರ್ ವಾಟರ್ ಅದು ಡೈಲೆಂಟ್. ಅದರ ಅವಶ್ಯಕತೆ ನಮಗೆ ನೀರಿನ ಥ್ರೂ ವ್ಯಾಕ್ಸಿನ್ ಮಾಡುವಾಗ ಅದರ ಅಷ್ಟೊಂದು ಅವಶ್ಯಕತೆ ಇರುವುದಿಲ್ಲ. ಇಲ್ಲಿ ನಮಗೆ ಮರಿಗಳಿಗೆ ಅಂದರೆ ಕಣ್ಣುಗಳಿಗೆ ಅಥವಾ ಮೂಗೆ ನೇಸಲ್ ಅಥವಾ ರೆಕ್ಕೆಗೆ ಇಂಜೆಕ್ಷನನ್ನು ಕೊಡ್ತಾರೆ ಮರಿಗಳಿಗೆ ವ್ಯಾಕ್ಸಿನೇಷನಲ್ಲಿ. ಆ ಟೈಮಲ್ಲಿ ಇದನ್ನು ಯೂಸಸ್ ಜಾಸ್ತಿ ಇರ್ತದೆ. ಅಲ್ಲಿ ನೀರನ್ನು ಯೂಸ್ ಮಾಡೋದಿಲ್ಲ, ಇದನ್ನೇ ಯೂಸ್ ಮಾಡಿಕೊಂಡು ವ್ಯಾಕ್ಸಿನೇಷನ್ ಮಾಡ್ತಾರೆ. ನಾವಿಲ್ಲಿ ನೀರಿನ ಥ್ರೂ ಮಾಡೋದ್ರಿಂದ ಇದರ ಅವಶ್ಯಕತೆ ಇಲ್ಲ ಅಂತ ಹೇಳ್ಬೋದು. ಇಲ್ಲಿ ಕೊಟ್ಟಿರುವ ಕಾರಣ ನಾವು ಅದನ್ನು ಯೂಸ್ ಮಾಡ್ಕೊಳ್ತಾ ಇದ್ದೀವಿ ಕಂಪನಿಯವರು. ಹಾಗೆ ಇಲ್ಲಿ ನಾವು ಡ್ರಿಂಕರನ್ನು ನೂರು ಎಮ್ ಎಲ್ ಆಗಿ ಡ್ರಿಂಕರಿಗೆ ಹಾಕ್ತಾ ಹೋಗ್ತಾ ಇದ್ದೇನೆ. ಅಂದರೆ ಇಲ್ಲಿ ಒಂದು ಎರಡು ಐದು ಸಾವಿರ ಮರಿಗೆ ಒಂದು ಎಂಬತ್ತು ಆಟೋಮೆಟಿಕ್ ಡ್ರಿಂಕರ್ ಸಿಕ್ಕಿದೆ. ಈಗ ಸಮ್ಮರ್ ಆಗಿರೋದ್ರಿಂದ ಜಾಸ್ತಿ ಮ್ಯಾನುವಲ್ ಡ್ರಿಂಕರನ್ನೆಲ್ಲ ರಿಮೂವ್ ಮಾಡಿ ಏಳನೇ ದಿನಕ್ಕೆ ಇಷ್ಟೊಂದು ಆಟೋಮೆಟಿಕ್ ಡ್ರಿಂಕರ್ ಸಿಕ್ಕಿದೆ. ಆ ಕಾರಣದಿಂದ ಡ್ರಿಂಕರಲ್ಲಿ ಒಂದು ಒಂದು ಒಂದೂವರೆ ಲೀಟ್ರ್ ನೀರಿರ್ತದೆ. ಈ ನೂರು ಎಮ್ ಎಲನ್ನು ಇದಕ್ಕೆ ಹಾಕಿ ಒಂದು ಇದಕ್ಕೆ ಬರುವ ನೀರನ್ನು ಆಫ್ ಮಾಡಿಬಿಟ್ರೆ ಒಂದು ಟೂ ಅವರ್ಸ್ ಒಳಗಡೆ ಇದು ಎಲ್ಲ ಖಾಲಿ ಆಗ್ತದೆ. ಆಮೇಲೆ ಡ್ರಿಂಕರನ್ನು ವಾಶ್ ಮಾಡಿಬಿಟ್ಟು ಪುನಃ ನೀರನ್ನು ಆನ್ ಮಾಡ್ಬೋದು. ಈ ವ್ಯಾಕ್ಸಿನೇಷನ್ ಸಮಯದಲ್ಲಿ ಎಲ್ರಿಗೂ ಫಾರ್ಮರ್ಸಿಗೆ ಗೊತ್ತಿರ್ತದೆ, ಇಲ್ಲಿ ಕ್ಲೀನ್ ಟ್ಯಾಬನ್ನು ಹಾಕಬಾರ್ದು, ನಾರ್ಮಲ್ ವಾಟ್ರಲ್ಲೇ ನಾವು ವ್ಯಾಕ್ಸಿನೇಷನನ್ನು ಮಾಡಬೇಕಾಗ್ತದೆ. ಈ ವ್ಯಾಕ್ಸಿನೇಷನ್ ಎನ್ನುವಂಥದ್ದು ಓವರಾಲ್ ಹೆಲ್ತ್ಗೆ, ಮರಿಗಳ ಹೆಲ್ತ್ಗೆ ತುಂಬ ಇಂಪಾರ್ಟೆಂಟು. ಅಂತೇಳಿದರೆ ಮರಿಗಳಿಗೆ ಮುಂಜಾಗ್ರತಾ ಕ್ರಮವಾಗಿ ನಾವು ವ್ಯಾಕ್ಸಿನೇಷನನ್ನು ಮಾಡುವಂಥದ್ದು. ಏನೇ ಆದರೂ ಡಿಸೀಸ್ ಅಟ್ಯಾಕ್ ಆಗು ಅಟ್ಯಾಕ್ ಆಗ್ತದೆ ಅಂತ ಹೇಳಿದರೆ ಈ ವ್ಯಾಕ್ಸಿನಿಂದ ಸ್ವಲ್ಪ ಪ್ರಿವೆಂಟ್ ಆಗ್ತದೆ.
ತಪ್ಪಿಸಲಿಕ್ಕೆ ಸಾಧ್ಯ ಆಗ್ತದೆ. ಅಂದರೆ ವ್ಯಾಕ್ಸಿನೇಷನ್ ಸಕ್ಸಸ್ಫುಲ್ ಆದರೆ ಕೋಳಿಯಲ್ಲಿ ಇಮ್ಯುನಿಟಿ ಸಿಸ್ಟಮ್ ಬಿಲ್ಡ್ ಆಗ್ತದೆ, ಜಾಸ್ತಿ ಆಗ್ತದೆ. ಆ ಕಾರಣದಿಂದ ವ್ಯಾಕ್ಸಿನ್ ಮಾಡುವುದು ತುಂಬ ಉಪಯುಕ್ತ. ಸ್ನೇಹಿತರಲ್ಲಿ ಮುಖ್ಯವಾಗಿ ವ್ಯಾಕ್ಸಿನೇಷನ್ ಮಾಡುವಾಗ ನಾವು ಮುಂಜಾಗ್ರತಾ ಕ್ರಮ ಏನಂತ ಹೇಳಿದರೆ, ವ್ಯಾಕ್ಸಿನೇಷನ್ ಬಿಫೋರ್ ಅಂದರೆ ಟ್ವೆಂಟಿ ಫೋರ್ ಅವರ್ಸ್ ಬಿಫೋರ್ ಯಾವುದೇ ಕ್ಲೀನ್ ಟ್ಯಾಬ್ ಆಗಲಿ ಆ್ಯಂಟಿಬಯೋಟಿಕ್ ಆಗಲಿ ಕೋಳಿಗಳಿಗೆ ಕೊಟ್ಟಿರಬಾರ್ದು. ವ್ಯಾಕ್ಸಿನ್ ಆದ ನಂತರ ಕೂಡ ಒಂದು ಟ್ವೆಂಟಿ ಫೋರ್ ಅವರ್ಸು ಆ್ಯಂಟಿಬಯೋಟಿಕ್ ಕೊಡಬಾರ್ದು ಅಥವಾ ಕ್ಲೀನ್ ಟ್ಯಾಬ್ ಇದೇನು ಪ್ಲೈನ್ ವಾಟ್ರನ್ನು ಕೋಳಿಗೆ ನಾವು ಸಪ್ಲೈ ಮಾಡಬೇಕು. ಇಲ್ಲ ಅಂತ ಹೇಳಿದರೆ ಈ ವ್ಯಾಕ್ಸಿನೇಷನ್ ಫೇಲ್ಯೂರ್ ಆಗ್ತದೆ, ಇದು ಯಾವುದಾದ್ರೂ ಮೆಡಿಸಿನ್. ಇನ್ನು ಆ್ಯಂಟಿ ಸ್ಟ್ರೆಸ್, ಇದು ವ್ಯಾಕ್ಸಿನೇಷನ್ ಮಾಡಿದಾಗ ಮರಿಗಳಿಗೆ ಸ್ವಲ್ಪ ಸ್ಟ್ರೆಸ್ ಆಗ್ತದೆ. ಆ ಕಾರಣದಿಂದ ಆ್ಯಂಟಿ ಸ್ಟ್ರೆಸ್ ಫಾರ್ಮುಲಾ ಯಾವುದಾದ್ರೂ ವಿಟಾಗ್ರೋ ಆಗಿರ್ಬೋದು, ಜಿಪ್ರೋಮಿನ್ ಆಗಿರ್ಬೋದು, ಇದು ಯಾವುದನ್ನು ಬೇಕಾದರೆ ನಾವು ಕೊಡ್ಬೋದು. ಬಟ್ ಆ್ಯಂಟಿಬಯೋಟಿಕ್ ಅಂತ ಮದ್ದುಗಳನ್ನು ಈ ಕೋಳಿಗಳಿಗೆ ನೀಡಲಿಕ್ಕೆ ಹೋಗಬಾರ್ದು. ಇಲ್ಲಿ ಆ್ಯಂಟಿಬಯೋಟಿಕ್ ಕೋಳಿಯ ದೇಹದ ಒಳಗಡೆ ಹೋದರೆ ಆ ಮೊದಲೇ ಹೋಗಿರ್ತಕ್ಕಂಥ ವ್ಯಾಕ್ಸಿನೇಷನ್ನ ಜೀವಾಣುಗಳು ಸಾಯುವ ಚಾನ್ಸಸ್ ಜಾಸ್ತಿ ಇರ್ತದೆ. ಸ್ನೇಹಿತರೆ, ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದಗಳು.